Varthur Santosh ಅವನೆಂಥ ಅಂದರೆ, ಫಸ್ಟು ನನಗೇನು ಹಳೆ ಫ್ರೆಂಡ್ ಏನಲ್ಲ ಅವನು. ಒಂದೂವರೆ ವರ್ಷದಿಂದ, ಒಂದೂವರೆ ವರ್ಷ ಆಯಿತಾ ರೇಸ್ ಮಾಡಿ, ಎರಡು ವರ್ಷ ಮೂರು ವರ್ಷ ಆಗಿರ್ಬೇಕು ಅನ್ಕೊತೀನಿ, ಟ್ವೆಂಟಿ ಟು ಎರಡು ವರ್ಷ ಆಯಿತು. ನಮ್ಮನ್ನು ಕೇಳ್ಕೊಂಬರ್ತಾರೆ. ನಾವೊಂದು ಗಣಪತಿ ಫಂಕ್ಷನ್ಗೆ ಎತ್ತುಗಳನ್ನ ಮೆರವಣಿಗೆ ಕರೆಸ್ತೀವಿ, ಅಲ್ಲಿ ಪರಿಚಯ ಆಗ್ತದೆ. ಪರಿಚಯ ಆದಮೇಲೆ ಅಣ್ಣ ನಾವು ಹಿಂಗೆ ಒಂದು ರೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇಲ್ಲಿ, ನಿಮ್ಮೆಲ್ಲರೂ ಎಲ್ಪ್ ಬೇಕು ಅಂತ ಕೇಳ್ತಾರೆ. ಸರಿ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಬಿಡಿ ಅಂತೇಳಿ ಎಲ್ಪ್ ಮಾಡ್ತೀವಿ ಸರ್. ಪ್ರತಿಯೊಂದು ಸ್ಟೇಷನ್ ಪರ್ಮಿಷನ್ ತಗ್ನಿಂದ ಹಿಡಿದು, ಹಾಸ್ಪಿಟ್ಲ್ ತಗ್ನಿಂದ ಹಿಡಿದು, ಫೈರ್ ಇಂಜಿನ್ನು ಮತ್ತು ಏನೇನು ಪರ್ಮಿಷನ್ ಬೇಕು ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹೆಸರಲ್ಲೇ ರೆಡಿ ಮಾಡ್ತೀನಿ,
ಇಲ್ಲಿ ಹೊಸಕೋಟೆಯಲ್ಲಿ
ಹೊಸಕೋಟೆಯಲ್ಲೇ ಮಾಡ್ತೀನಿ. ರೇಸ್ಗೆ ಏನೇನು ಬೇಕು, ಅಲ್ಲಿ ವ್ಯವಸ್ಥೆಗಳು ಏನೇನು ಬೇಕೋ ಪ್ರತಿಯೊಂದು ಮಾಡಿಕೊಡ್ತೀವಿ. ನಮ್ಮ ಕೈಲಾಗಿದ್ದ ಮಟ್ಟಕ್ಕೆ ನಾವು ಮಾಡಿಕೊಡ್ತೀವಿ. ನಮ್ಮ ಯಜಮಾನ್ರ ಹತ್ರ ಹತ್ತು ಲಕ್ಷ ದುಡ್ಡು ಕೊಡಿಸ್ತೀನಿ.
ಯಾರ ಹತ್ರ?
ಬೇಡ, ನಮ್ಮ ಯಜಮಾನ್ರ ಹತ್ರ ಹತ್ತು ಲಕ್ಷ ದುಡ್ಡು ಕೊಡಿಸ್ತೀನಿ. ಅದು ಬಿಟ್ಟು ನಾನು ದುಡ್ಡು ಖರ್ಚು ಮಾಡ್ತೀನಿ. ಅವನ ವೀಡಿಯೋದಲ್ಲಿ ಹೇಳ್ತಾನೆ, ವೈರ್ಗೆ ಕರೆಂಟ್ ವೈರಿಗೆ ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ. ಐವತ್ತು ಸಾವಿರ ಆಗಿದ್ದು ನಿಜ, ದುಡ್ಡು ಕಟ್ಟಾಗಿದ್ದು ನನ್ನ ಅಕೌಂಟಲ್ಲಿ, ಅಂಗಡಿಗೆ ಹೋಗಿದ್ದು ನನ್ನ ಅಕೌಂಟ್ ದುಡ್ಡಲ್ಲಿ, ನಾನು ಕೊಟ್ಟಿರೋ ದುಡ್ಡು. ಬ್ಯಾನರ್ಗೆ ಅರವತ್ತು ಸಾವಿರ ಕೊಡ್ತೀನಿ ಅಂತಾನೆ, ನಿಜ, ದುಡ್ಡು ಕೊಟ್ಟಿದ್ದು ನಾನು. ನಾನು ಇವ್ಯಾವ ನಾನು ಹೇಳ್ಕೊಬೇಕು, ಇವಾಗ ಹೈಲೈಟ್ ಆಗಬೇಕು ಅಂತ ಬಂದಿಲ್ಲ. ಅವ್ನು ಮಾಡ್ತಾ ಇರೋ ಅನಾಚಾರಗಳನ್ನ ಅವ್ನಿಗೆ ಈಗ ಬಂದಿರೋ ಅಹಮನ್ನ ಇಳಿಸ್ಬೇಕು. ಅವನು ರೈತ ಅಲ್ಲ ರೈತ ಅಂತ ಹೇಳೋಕ್ಕೋಸ್ಕರ ನಾನು ಇವಾಗ ಬಂದು ಹೇಳ್ತಾ ಇದ್ದೀನಿ.
ಅನಾಚಾರ ಮಾಡಿದ್ದಾರೆ ಸರ್?
ಸರ್, ಅವ್ನು ರೈತನೇ ಅಲ್ಲ. ರೇಸ್ಗೆ ನಾನು ಮಾಡಿದೆ, ನನ್ನ ಮನೆ ದುಡ್ಡು ಹಾಕಿದೆ ಅಂತ ನೂರು ಸತಿ ಹೇಳ್ತಾನೆ, ಒಂದು ರೂಪಾಯಿ ದುಡ್ಡು ಹಾಕಿಲ್ಲ. ಯಾಕಂದರೆ ನಾನು ತಿಳ್ಕೊಂಡು ನಾನು ಸ್ಟಾರ್ಟಿಂಗ್ ನೋಡ್ಬಿಟ್ಟು ಒಂದು ಐವತ್ತು ಅರವತ್ತು ಲಕ್ಷ ಖರ್ಚಾಗೈತೆ ಅಂತ ನನ್ನ ಎಕ್ಸ್ಪೆಕ್ಟ್, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆಮೇಲೆ ನಾನು ವಿಚಾರಿಸಿದೆ, ಇದಕ್ಕೆಲ್ಲ ಎಷ್ಟು ಖರ್ಚಾಗ್ಬೋದು ಈ ರೇಸ್ಗೆ ಅಂತ. ಎಲ್ಲ ಒಂದು ಹದಿನೈದು ಲಕ್ಷ ಆಗ್ಬೋದು. ಆಮೇಲೆ ಸರ್ ಒಂದು ನಾನ್ನೂರು ಜೋಡಿ ಎತ್ತು ಬರ್ತದೆ, ಒಂದು ಜೋಡಿಗ ಮೂರು ಸಾವಿರ ರೂಪಾಯಿ ಅಂದ್ರೂ ಹನ್ನೆರಡು ಲಕ್ಷ ದುಡ್ಡು ಅಲ್ಲೇ ಕಲೆಕ್ಷನ್ ಆಗ್ತದೆ. ನಾನು ಹತ್ತು ಲಕ್ಷ ಕೊಡಿಸಿರ್ತೀನಿ. ಅದು ಬಿಟ್ಟು ಸಣ್ಣ ಪುಟ್ಟ ಖರ್ಚುಗಳೆಲ್ಲ ನಾನೇ ನೋಡ್ಕೊಂಡಿರ್ತೀನಿ. ಸ್ಟೇಷನ್ ಇದು ಪ್ರತಿಯೊಂದು ನಾನು ನೋಡ್ಕೊಂಡಿರ್ತೀನಿ. ಪೊಲೀಸವರು ದಿನ ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ, ನಾಲ್ಕು ದಿನ ಇರ್ತಾರೆ. ಊಟದ ಖರ್ಚುಗಳು ಎಷ್ಟಾಗ್ಬೋದು ಪೊಲೀಸವ್ರಿಗೆ, ವ್ಯವಸ್ಥೆಗೆ ಎಷ್ಟು ಖರ್ಚಾಗ್ಬೋದು? ಮತ್ತು ಫೈರ್ ಇಂಜಿನ್ ಗಾಡಿಗೆ ಬರ್ದಿದ್ರೂ ದುಡ್ಡು ಕೊಟ್ಟಿದ್ದೀರಿ ಸರ್. ಅದೆಲ್ಲ ಬೇಡ ಸರ್. ಅವ್ನು ರೈತ ರೈತ ಅಂತಾನಲ್ಲ ಸರ್, ಒಬ್ಬ ರೈತನ ಮೇಲೆ ಬಂಡಿ ಹತ್ಸ್ಬಿಡ್ತದೆ ರೇಸಲ್ಲಿ. ರೈತ ಆ ರೈತನ ಮೇಲೆ ಬಂಡಿ ಹತ್ಸ್ತದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ ಸರ್.
ನಾನು ಹೋಗಿ ಅಡ್ಮಿಟ್ ಆಗಿದ್ದ ಕೂಡಲೇ ಅವರು ಗ್ರಾಮಸ್ಥರು ನನಗೆ ಫೋನ್ ಮಾಡ್ತಾರೆ, ಹಿಂಗಾಗೈತಪ್ಪ ರೇಸಿಗೆ ಬಂದು ಅಂತ. ನಾನು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅವ್ರ ಯೋಗಕ್ಷೇಮ ವಿಚಾರಿಸ್ತೀನಿ. ರೇಸ್ ನಡಿಬೇಕಾದ್ರೇ ಇಮಿಡಿಯೇಟ್ಲಿ, ಅಷ್ಟು ಬ್ಯುಸಿ ಇದ್ರೂ ಹೋಗಿ ಹಾಸ್ಪಿಟ್ಲಲ್ಲಿ ನೋಡಿ ಯೋಗಕ್ಷೇಮ ವಿಚಾರಿಸಿ, ಏನೇ ಆಗಲಿ ಡಾಕ್ಟ್ರು ವರದರಾಜ್ ಅಂತ ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಇರ್ತಾರೆ, ನಮ್ಮ ಸ್ನೇಹಿತರೆ ಅವರು, ಸಿಲಿಕಾನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು, ಬೇಕಾದ್ರೆ ಅಡ್ಮಿಟ್ ಆಗಿರೋ ಡೇಟ್ ಎಲ್ಲ ಇರ್ತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸರ್ ಅವ್ರದ್ದು ಏನೇ ಟ್ರೀಟ್ಮೆಂಟ್ ಆಗಲಿ ಕೊಡಿ, ನಾನು ಇರ್ತೀನಿ, ನಾನು ಬಂದು ಬಿಲ್ ಕಟ್ತೀನಿ ಅಂತ ಒಪ್ಕೊಂಬರ್ತೀನಿ. ನಾನು ಒಪ್ಕೊಂಬರ್ತೀನಿ ಸರ್, ಒಪ್ಪಲೇಬೇಕು ನಾನು. ಮತ್ತು ರೇಸ್ ಮುಗೀತು, ನಾನು ಬ್ಯುಸಿ ಇರ್ತೀನಿ ಹೇಳ್ಬಿಟ್ಟೆ ಬಂದೆ ಅವ್ರ ಮನೆಯವ್ರಿಗೆಲ್ಲ. ರೇಸ್ ಮುಗಿದ್ಮೇಲೆ ನಾನು ಬರ್ತೀನಿ, ಏನಾಯ್ತು ಪೇಷಂಟ್ದು ಹಾಸ್ಪಿಟ್ಲ್ ಬಿಲ್ಲೆಲ್ಲ ನಾನು ನೋಡ್ಕೊತೀನಿ ಬಿಡ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಸರ್ ಇವನಿಗೆ ಫೋನ್ ಮಾಡ್ತೀನಿ ನಾನು,
ಯಾರಿಗೆ?
ಸಂತೋಷನಿಗೆ. ಫಸ್ಟ್ ಮನಸ್ತಾಪನೆ ನಂಗೆ ಅಲ್ಲಿ ಬಂತು.
ಹ್ಞೂ ಹ್ಞೂ
ಇವನಿಗೆ, ಇವನು ರೈತ ರೈತ ಅಂತಾನಲ್ಲ, ರೈತನಿಗೆ ಬಂಡಿ ಹಾಕ್ಸೈತೆ. ನಾನು ರೇಸ್ ಮುಗಿದು ನಿನ್ನ ಮೂರು ದಿವಸ ಬಂದಿಲ್ಲ ಈ ಕಡೆ, ಹೋಗ್ಲಿ ಒಂದು ದಿವಸ ಬಿಡ್ತೀನಿ, ರೆಸ್ಟಲ್ಲಿ ಇದೆಯಾ ಬಿಡು, ರೇಸ್ ತುಂಬ ಕಷ್ಟ ಆಯಿತು, ರೆಸ್ಟಲ್ಲಿ ಇರ್ತಾನೆ ಬಿಡು.
ಹ್ಞೂ ಹ್ಞೂ ಹ್ಞೂ
ಎರಡನೇ ದಿವಸ ಫೋನ್ ಮಾಡ್ತೀನಿ, ಏನು ಹೇಳ್ಬೇಕು ಸರ್ ಅವನು?
ಹ್ಞೂ ಹ್ಞೂ ಏನು ಹೇಳ್ತಾನೆ?
ಸತ್ರೆ ಸಾಯ್ಲಿ ಬಿಡೋಣ,
ಹ್ಞೂ ತಪ್ಪು
ಅಡ್ಡ ಬಾ ಅಂತ ಯಾವನು ಹೇಳಿದ್ನ ಅವನಿಗೆ, ಸತ್ರೆ ಸಾಯ್ಲಿ ಬಿಡು.
ತಪ್ಪು ತಪ್ಪು. ಯಾರು ತಾನೆ ಅದು?
ರೆಸ್ಪಾನ್ಸ್ ಯಾರು ಸರ್? ಸ್ಟೇಷನಲ್ಲಿ ತೊಗೊಂಡಿರೋದು ನಾನು, ನನ್ನ ಹೆಸ್ರಲ್ಲಿ.
ಹ್ಞೂ
ಊರು ಗ್ರಾಮಸ್ಥರು ಕೇಳ್ತಾವ್ರೆ ನನ್ನ, ಜ ರೇಸ್ ಮಾಡಿದ್ದು ನೀವು ಜನಗಳನ್ನ ಸಾಯ್ಸಕ್ಕಂತ ಕೇಳ್ತಾವ್ರೆ. ಈ ಮಾತು ಒಂದು ಪದ ಸುಳ್ಳಾದರೂ ಊರು ಅಡ್ರೆಸ್ ಕೊಡ್ತೀನಿ, ಪೇಷಂಟ್ನ ವಿಚಾರಿಸಿ ಆ ಊರು ಗ್ರಾಮಸ್ಥರು ನನ್ನ ಮೇಲೆ ಏನಂತ ಯಾವ ಥರ ಗಲಾಟೆ ಮಾಡಿದ್ರು ಅಂತ ಕೇಳಿ.
ಹ್ಞೂ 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 ಇತ್ತೀಚೆಗೆ ಹೊರ್ತು ಅವ್ರ ಅವ್ರ ಮೇಲೆ ಹ್ಞೂ
ಅವ್ರ ಊರು ಮೆಂಬರ್ಗಳು ಎಲ್ಲರೂ ಬಂದಿದ್ದರು ಹಾಸ್ಪಿಟ್ಲ್ ಹತ್ರ, ಅವ್ರನ್ನ ಕೇಳಿ ಸರ್ ಬೇಕಾದ್ರೆ. ನಾನೊಂದು ಪದ ಸುಳ್ಳಾದ್ರೂ ನೀವು ಹೇಳ್ದಂಗೆ ಆಗ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದೆ, ಬಂದ ಬಂದ್ಬಿಟ್ಟು ಅವು ಅಂತ ಮಾತಾಡ್ದ, ಗೊತ್ತಲ್ಲ ಅವನ ಭಾಷೆ, ಮಾತಾಡ್ಕೊಂಡು ಈಚೆ ಬಂದು ಅಲ್ಲಿ ಉಲ್ಟಾ, ಇದ್ಯಾವ್ದು ಕರ್ಮಗಳು ಅದು ಇದು ಅಂದ್ಕೊಂಡು.
ಹ್ಞೂ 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 ಹ್ಞೂ
ಐವತ್ತು ಸಾವಿರ ನಾನು ದುಡ್ಡು ಕೊಡ್ತೀನಿ ಯಾರಿಗೆ? ಪೇಷಂಟ್ಗೆ. ಓಕೆ, ಅವ್ರ ಮನೆಯವ್ರನ್ನ ವಿಚಾರಿಸ್ಬೋದು ಸರ್. ನೆಕ್ಸ್ಟ್ ಪೊಲೀಸವ್ರಿಗೊಂದು ಸನ್ಮಾನ ಮಾಡಬೇಕು,
ಹ್ಞೂ
ಊಟದ ಅದು ಇದೆಲ್ಲ ಒಂದು ಲಕ್ಷ ಖರ್ಚಾಗೈತಪ್ಪ, ನೀನು ನನಗೆ ಕೊಡಬೇಕು ಅಂತ ಹೇಳ್ತೀನಿ. ಹೋದನು ಇವತ್ತಿಗೂ ಆ ದುಡ್ಡು ಕೊಟ್ಟವ್ ನಾನು ಕೇಳ್ರಿ, ಕೊಟ್ಟಿಲ್ಲ, ಇವತ್ತಿಗೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಸರಿ ಆಯಿತು, ಬ್ಯಾನರ್ದು ಅದೆಲ್ಲ ಬಿಡ್ರಿ, ಹೋಯ್ತು. ಅದು ನಾನು ದುಡ್ಡು ಖರ್ಚು ಮಾಡ್ಬೇಕು, ಖರ್ಚು ಮಾಡಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ನು ಬರೀ ಖಾಲಿ ಪಲಾವ್, ಬರೀ ಬಿಲ್ಡಪ್ ತಗೊಂತವನೆ.
ಹ್ಞೂ ಹ್ಞೂ
ನಮ್ಗೆ ಇದೆಲ್ಲ ಇಲ್ಲ ಸರ್, ಈಗ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ನಾನು ಇದೇ ಮೀಡಿಯಾಗೆ ಬಂದಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಸತ್ಯ ಏನಂತ ಗೊತ್ತಾಗಬೇಕು ಜನಕ್ಕೆ.
ಸತ್ಯ ಏನಂತ ಗೊತ್ತಾಗಬೇಕು ಅವನು.
ಹ್ಞೂ ಹ್ಞೂ ಒಂದು ನಿಮಿಷ. ರೈತನ ರೈತ ಅಲ್ವಾ, ಹಳ್ಳಿಕಾರರು ಸಾಕಿದಾನ ಸಾಕಿಲ್ವಾ, ಹೆಂಗೆ ಇದು ಪ್ರಚಾರ?
ಸರ್
ಬರೀ ಪ್ರಚಾರದ ಬಂಡವಾಳನ ಹೇಗೆ?
ಸರ್ ಬರೀ ಪ್ರಚಾರ. ಅವನು ಯಾವ ಎತ್ತು ಸಣ್ಣ ವಯಸ್ಸಿಂದ ಸಾಕಿಲ್ಲ. ರೈತರ ಹತ್ರ ತೊಗೊಂಬರೋದು ಒಂದೆರಡು ಲಕ್ಷಕ್ಕೆ ತಂದರೆ ನಂದು ಐದು ಲಕ್ಷ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಬಿಟ್ಟಿದ್ದಾನೆ ಈಗ ಅವನು. ಹಳ್ಳಿ ಕಾರ್ ಹಳ್ಳಿ ಕಾರ್ ಒಡೆಯ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಞೂ
ಅದ್ರ ಜನಾಂಗನೇ ಬೇರೆ ಇದ್ದಾರೆ.
ಹ್ಞೂ
ಅವನು ಹಳ್ಳಿಕಾರರು ರೈತನೂ ಅಲ್ಲ, ಒಡೆಯನೂ ಅಲ್ಲ, ಮತ್ತೊಂದು ಮಗದೊಂದು ಅಲ್ಲ ಅವನು.
ಹ್ಞೂ
ಬರೀ ದುಡ್ಡು ಮಾಡೋಕ್ಕೆ ರೈಸ್ ಮಾ ರೈಸ್ ಹೆಸ್ರು ಹೇಳ್ಕೊಂಡು ರೈತರು ರೈತರು ಅಂದ್ಕೊಂಡು ಅವನೊಂದು ನೇಮು ಫೇಮು ಗಿಟ್ಸ್ಕೊಳಕ್ಕೆ ಎಲ್ಲ ಡ್ರಾಮಾ ಮಾಡ್ತವನೆ. ಮೀಡ್ಯಾದಲ್ಲೇ ಒಂದು ಮುಖ ಅವನಿಗೆ, ಮೀಡಿಯಾದಿಂದ ಆಚೆ ಬಂದರೆ ಒಂದು ಮುಖ ಇದೆ ಅವನಿಗೆ.
ಹ್ಞೂ
ಆ ಮುಖ ನೋಡ್ಬೇಕಾದ್ರೆ ಅವನ ಸ್ನೇಹಿತರು ಸುತ್ತಮುತ್ತ ಇರೋರು ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಸರ್.
ಈಗ ದಿನೇ ದಿನೇ ಆ, ಆ, ಸ್ವಲ್ಪ ದಿವಸ ಅವ್ರ ಹತ್ರ ಇರೋರೆಲ್ಲ ಆಚೆ ಬಂದು ಹಿಂಗೆ ಆರೋಪ ಮಾಡ್ತಾರೆ.
ಸರ್ ಅಷ್ಟೇ, ಒಬ್ಬ ಡ್ರೈವರ್ ಒಂದು ವಾರ ಇರಲ್ಲ, ಅಷ್ಟು ವಲ್ಗರಾಗಿ ಮಾತಾಡ್ತಾನೆ, ಅಷ್ಟು ಹೊಲ್ಸು.
ಹ್ಞೂ ಹ್ಞೂ ಹ್ಞೂ
ನಾವು ಮಾತಾಡ್ತಾರೆ ಆ ಲೆವೆಲ್ಗೆ ಮಾತಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಯಾರೂ ಇರಲ್ಲ, ಇದು ಖಂಡಿತವಾಗ್ಲೂ ಯಾರೂ ಇರಲ್ಲ.
ಹ್ಞೂ
ಬೇಕಾದ್ರೆ ಅವ್ರನ್ನ ಬಿಟ್ಟು ಆಚೆ ಸ್ವಲ್ಪ ಜನ ಭಯ ಬೀಳ್ತಾರೆ ಮಾತಾಡೋಕ್ಕೆ, ಏನಪ್ಪ ಯಾಕೆ ಬೇಕು ನಮ್ಗೆ ಯಾಕೆ ಬೇಕು ಅಂತ ಯೋಚನೆ ಮಾಡ್ತಾರೆ.
ಹ್ಞೂ.